ನಮಸ್ಕಾರ, ಮೈತ್ರಿ ನ್ಯೂಸ್ ಲೋಕೇಶ್ ಮಾತಾಡೋದು. ನಾನು ಈಗ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ ನಿಮಗೆ ಗ್ರಾಮೀಣ ಭಾಗದ ರೈತರು ರೈತರಿಗೆ ಬೇಕಾಗಿರುವಂಥ ಏನು ಜಮೀನುಗಳಿಗೆ ಪೆನ್ಸಿಂಗ್ ವರ್ಕ್ ಆಗಿರ್ಬೋದು, ಮತ್ತು ಸೈಟ್ಗಳಿಗೆ ನಿಮ್ಮದೇ ಆದಂಥ ಸೈಟ್ ಭದ್ರಪಡಿಸ್ಕೊಳ್ಳೋದಕ್ಕೆ ಆ ಸೈಟ್ಗಳಿಗೆ ಒಂದು ಪೆನ್ಸಿಂಗ್ ಆಗಿರ್ಬೋದು, ಮತ್ತು ನೀವು ರೈತರಾಗಿದ್ದರೆ ಆ ತೋಟದಲ್ಲಿ ನೆಟ್ ಹೌಸ್ಗಳನ್ನು ಮಾಡಿಕೊಡೋದಕ್ಕೆ ಅತ್ಯುತ್ತಮವಾದ ಕಮ್ಮಿ ದರದಲ್ಲಿ, ರಿಯಾಯಿತಿ ದರದಲ್ಲಿ ಶಿಡ್ಲಘಟ್ಟ ತಾಲೂಕಿನ ಗುರುಮಡ್ಗು ಗ್ರಾಮದಲ್ಲಿ ಒಂದು ಲೇಬರ್ಸು ಲೇಬರ್ಸ್ ಅನ್ನೋದಕ್ಕಿಂತ ಇವರು ಕಾಂಟ್ರಾಕ್ಟ್ ಮಾಡ್ತಾರೆ. ಏನು ಕೆಲಸ ಕಾಂಟ್ರಾಕ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ, ಕಂಬಿ ಅಂದರೆ ಪೆನ್ಸಿಂಗ್ ವರ್ಕ್ ಮಾಡ್ತಾರೆ. ಪೆನ್ಸಿಂಗ್ ವರ್ಕಲ್ಲಿ ನಾಲ್ಕೈದು ವಿಧಗಳಲ್ಲಿ ಇವ್ರು ಮಾಡಿಕೊಡ್ತಾರೆ. ಇವರು ಓನರ್ ಬಂದು, ಮೇಸ್ತ್ರಿ ಬಂದು ಇವ್ರಿಗೆ ಒಂದು ಟೀಮ್ ವರ್ಕ್ ಲೀಡರ್ ಬರ್ತಾರೆ, ಶಿವರಾಜ್ ಅಂತೇಳಿ, ಮತ್ತು ಹರೀಶು, ಮತ್ತು ಇವ್ರ ತಂಡ ಕಂಪ್ಲೀಟ್ ಒಂದು ಎಷ್ಟು ಜನ ಇದ್ದೀರಾ ಹರೀಶ್?
ಹನ್ನೆರಡು.
ಟೋಟಲ್ ಹನ್ನೆರಡು ಜನ ತಂಡ ಕಟ್ಕೊಂಡು ಇವರು ಯಾವುದೇ ವರ್ಕ್ಗಳಾಗಿರ್ಬೋದು ಕಂಪ್ಲೀಟಾಗಿ ಅವರು ಪೆನ್ಸಿಂಗ್ ವರ್ಕು, ಕಲ್ಲಿನ ವರ್ಕು. ಏನೇನು ಮಾಡ್ತೀರಾ ಹರೀಶ್ ನೀವು?
ದ್ರಾಕ್ಷಿ ಚಪ್ರ ಕುಚ ಇರ್ತದ, ಮುಳ್ಕಂಬಿ ತಂದು ಹೇಳೋದು.
ಹಾಂ, ಹ್ಞೂ
ತಿರ್ಗಾ ನೆಟ್ ಹೌಸು, ನೆಟ್ ಅದು ಕಡ್ಡಿಯಲ್ಲೇ ಮಾಡ್ತೀವಿ, ಚಪ್ರಲ್ಲೇ ಮಾಡ್ತೀವಿ,
ನೆಟ್ ಹೌಸ್ ಅಂದರೆ ಯಾವ್ದು ಯಾವುದಕ್ಕೆ ಮಾಡ್ತೀರಿ? ಚಪ್ರಲ್ಲಿ, ಕಡ್ಡಿದಲ್ಲಿ ಮಾಡ್ತೀರಿ, ಕಲ್ಲದಲ್ಲೂ ಮಾಡ್ತೀರಿ, ನೆಟ್ ಹೌಸ್ ಅಂತಾರೆ ಅದನ್ನು.
ಕಲ್ಲದಲ್ಲೇ ಮಾಡ್ತೀವಿ. ಹಾಂ.
ಮತ್ತು ಇದು ಪೆನ್ಸಿಂಗ್ ವರ್ಕ್ ಯಾವ್ದ್ಯಾವ್ದಕ್ಕೆ ಮಾಡ್ತೀರಿ?
ಫೆನ್ಸಿಂಗ್ ವರ್ಕು ಈ ಕಾಂಪೌಂಡ್, ಈ ಮಾವಿನ ತೋಪು,
ಕಾಂಪೌಂಡು. ಕಾಂಪೌಂಡು, ಚೈನ್ ಲಿಂಕ್,
ಹ್ಞೂ
ತಿರ್ಗಿ ಯಾವ ಜಮೀನು ಯಾವುದಾದ್ರೂ
ಯಾವುದಾದ್ರೂ ಲೇಔಟ್
ಎನಿ ಒನ್.
ಜಮೀನು ಇರುತ್ತೆ ಅದು.
ಸೈಟ್ ತಾನಿಂದ ಇದು.
ಯಾ ಅದರಲ್ಲಿ ಪೆನ್ಸಿಂಗಲ್ಲಿ ಯಾವ ವಿಧಗಳಿದೆ?
ಫೆನ್ಸಿಂಗಲ್ಲಿ
ಫೆನ್ಸಿಂಗಲ್ಲಿ ಚೈನ್ ಲಿಂಕು ಹಾಕ್ಸ್ತಾರ, ಒಬ್ಬೊಬ್ಬರು ಬ್ಲೇಡು ಬ್ಲೇಡ್ ಥರ ಕಾಂಪೌಂಡ್ ಮೇಲೆ ಇರಿಸ್ತಾರ.
ಹಾಂ,
ಅವು ಮೂರು ಮೂರು ನಾಲ್ಕು ಥರ.
ಎಲ್ಲಾನು ಮಾಡ್ತೀರಿ ನೀವು?
ಹ್ಞೂ ಮಾಡ್ತೀವಿ.
ಐದಾರು ಟೈಮು ಒಂದು ಮುಳ್ಕಂಬಿ, ಇನ್ನೊಂದು ಬ್ಲೇಡು,
ಹಾಂ,
ಹ್ಞೂ
ಇನ್ನೊಂದು ಚೈನ್ ಲಿಂಕು, ಇನ್ನೊಂದು ಸಾದಾ ಮುಳ್ಕಂಬಿ ಎಲ್ಲಿ ಕೊಡೋದು.
ಹ್ಞೂ ಹ್ಞೂ
ಅದ ಟೋಟಲ್ ಮುಳ್ಕಂಬಿ ಹೇಳೋದು.
ತಿರ್ಗಿ ಸೈಟ್ಗಳು ಬೇಕಾದ್ರೆ ಸೈಟ್ಗಳಿಗೂ ಎತ್ಕೊಡ್ತೀವಿ.
ಸೈಟಿಗೆ ಕೊಡ್ತೀವಿ,
ಹ್ಞೂ ಎಲ್ಲಿ ಕರ್ನಾಟಕ ನಿಮ್ಮದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ನೋಡಿ ಆಮೇಲೆ ನಿಮ್ಮ ಕೆಲಸ ಕೊಡಿ
ಹ್ಞೂ
ಕೆಲಸ.
ಅನ್ನೋದು.
ಹಾಂ, ಕೆಲಸ ಕೊಡಿ.
ಸ್ನೇಹಿತರೆ, ಏನು ಶಿಡ್ಲಘಟ್ಟದಲ್ಲಿ ಇವರು ಒಂದು ಟೀಮ್ ಇದೆ. ಇವ್ರ ಟೀಮು ಹೇಳುತ್ತೆ, ನಮ್ಮ work almost fencing work, site ಆಗಿರ್ಬೋದು, ಜಮೀನು ಆಗಿರ್ಬೋದು, ಆ ಕಾನೂನು ವ್ಯಾಪ್ತಿಯಲ್ಲಿ ಯಾವುದೇ ತಗೊಂಡು ಬಂದ್ರೂ ನಾವು ಮಾಡಿಕೊಡ್ತೀವಿ. ಎನಿ ವರ್ಕು ಫೆನ್ಸಿಂಗಲ್ಲಿ ಮೂರು ವಿಧಗಳು ಬರುತ್ತೆ. ಕಾಂಪೌಂಡ್ ಮೇಲೆ ಗ್ರಿಲ್ ಮಾಡೋಂಥದ್ದು, ಕೆಳಗೆ ಕಂಬಿ, ಕೂಚುಗಳಿಗೆ ಕಂಬಿ ಕಟ್ಟೋದು, ಮತ್ತು ಸುತ್ತು ಬ ಏನು ಫೆನ್ಸಿಂಗು ಈಗ ಕಾಂಪೌಂಡ್ಗಳಿರುತ್ತಲ್ವ ಕಂಪ್ಲೀಟ್ ಅದು, ದ್ರಾಕ್ಷ ಚಪ್ರ ಮಾಡೋದು, ಮತ್ತು ನೆಟ್ ಹೌಸ್ಗಳು ಮಾಡೋದು ಕಂಪ್ಲೀಟಾಗಿ ಇವರು ಎಲ್ಲೇ ಕರ್ನಾಟಕದಾದ್ಯಂತ ಮೂಲೆ ಮೂಲೆಗೂ ಬೇಕಾದರೆ ನಾವು ಬಂದು ನಾವು ಸರ್ವಿಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇವರು ಅಡ್ರೆಸ್ಸು ಬೇಕಂತ ಹೇಳಿದ್ರೆ ಮೊಬೈಲ್ ನಂಬರ್ ಬಂದು, ಹರೀಶ್ ನಿನ್ನ ಮೊಬೈಲ್ ನಂಬರ್ ಹೇಳಪ್ಪ. ನೋಡಿ, six three six two double three two seven double two, ಶಿವರಾಜ್ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಕಾಲ್ ಮಾಡಿ ಇಮ್ಮಿಡಿಯೇಟ್ಲಿ ಆಗಿ ಅವರು ಬಂದು ಇದನ್ನು ಏನು ಒಪ್ಪಿಗೆ ಮಾಡ್ಕೊಂಡು ಬಂದು ಅದರದ್ದು ಅಡ್ವಾನ್ಸ್ ಏನಿದೆ ಅದು ಮಾಡ್ಕೊಂಡು ನಂಬರ್ ಒನ್ ಕೆಲಸ ಮಾಡಿಕೊಡ್ತಾರೆ.
ಇಲ್ಲ ಇಲ್ಲ six three six three two seven.
ಇವರ ಸೂಚನೆನೇ ಏನು ಹೇಳ್ತಾ ಇದ್ದಾರೆ ಅಂದರೆ, ನಮಗೆ ಕೆಲಸ ನೋಡಿ ನೀವು ವರ್ಕ್ ಕೊಡಿ, ನಮ್ಮ ಕೆಲಸ ನೋಡಿ ವರ್ಕ್ ಕೊಡಿ ಅಂತೇಳಿ ನಂಬರ್ ಒನ್ ಕೆಲಸ ಮಾಡಿಕೊಡ್ತಾರೆ.
ಕೆಲಸ ನೋಡಿ
ಕಂಪ್ಲೀಟಾಗಿ ಇವ್ರು ಮಾಡಿರೋಂಥ ಕೆಲಸನ ನಾನು ತೋರಿಸ್ಕೊಡ್ತೀನಿ. ಆ ಕಡೆ ನೋಡಿ, ಈಗಾಗಲೇ ಚಪ್ರ ಮಾಡ್ತಾ ಇದ್ದಾರೆ ಅವರು, ದ್ರಾಕ್ಷಿ ಚಪ್ರ ಕಂಪ್ಲೀಟಾಗಿ ಅವರು ಈಗಾಗಲೇ ಒಳ್ಳೆ ಪ್ರೋಟೋಕಾಲಾಗಿ ಮಾಡಿದ್ದಾರೆ.
ಆ ವಿಡಿಯೋ
ಬ್ಲೇಡ್ ಕಟ್ಟಿಂಗ್ ಅಂತಾರಲ್ಲ, ಆ ಥರ ಒಂದು ನೀಟಾಗಿ ಮಾಡಿದ್ದಾರೆ ಚಪ್ರಗಳು.
ಈ ಕಡೆ
ಇನ್ನಷ್ಟು ಮಾಹಿತಿ ನಿಮಗೆ ಈ ನಂಬರ್ ಮೂಲಕ ನೀವು ಅವ್ರನ್ನ ಕೇಳಿ ಪಡೆದು ಕೆಲಸಗಳೇನೇ ಇದ್ರೂ ಶಿಡ್ಲಘಟ್ಟ ತಾಲೂಕಿನಾದ್ಯಂತ, ಚಿಕ್ಕಬಳ್ಳಾಪುರ ಜಿಲ್ಲಾದ್ಯಂತ ಎಲ್ಲಾದರೂ ಆಗಿರಲಿ ಇವ್ರನ್ನ ಸಂಪರ್ಕಿಸಿ. ಇದೇ ರೀತಿಯಲ್ಲಿ ಬಹಳ ಗುಣಮಟ್ಟದಿಂದ ಕೆಲಸ ಮಾಡ್ಕೊಳ್ಳೋದಕ್ಕೆ ಒಂದು ತಂಡ ನಮ್ಮ ಹತ್ರ ಇದೆ. ಆ ತಂಡ ವಿಶೇಷತೆ ಏನಂತ ಹೇಳಿದ್ರೆ, ಸರ್ ನಾವು ಮಾಡುವಂಥ ಕೆಲಸನ ನೀವು ಕೆಲಸ ನೋಡಿ ನಮಗೆ ನಮ್ಮ ಕೆಲಸ ಮಾಡಿರೋದನ್ನ ಹಿನ್ನೆಲೆ ತಗೊಂಡು ನಾವು ಮಾಡಿರೋ ಕೆಲಸಗಳು ನೋಡಿ ನಮ್ಗೆ ಕೆಲಸ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅವರು ಮಾಡಿರೋಂಥ ಕೆಲಸಗಳು ಫೆನ್ಸಿಂಗಲ್ಲಿ ಮೂರ್ನಾಲ್ಕು ವಿಧಗಳು ಯಾವುದಾದ್ರೂ ಆಗಿರಲಿ ಫೆನ್ಸಿಂಗ್ ನಾವು ಮಾಡಿಕೊಡ್ತೀವಿ. ಎನಿ ಕಾಂಪೌಂಡ್ ಆಗಿರ್ಬೋದು, ಲೇಔಟ್ ಆಗಿರ್ಬೋದು, ಸೈಟ್ಗಳಾಗಿರ್ಬೋದು, ಜಮೀನು ಆಗಿರ್ಬೋದು, ಮತ್ತು ನೀವು ಯಾವುದಾದ್ರೂ ಸೈಟ್ಗಳಾಗಿರ್ಬೋದು, ಮತ್ತು ರೈತರ ನೆಟ್ ಹೌಸ್ ಆಗಿರ್ಬೋದು. ಈ ರೀತಿ ನೂರಾರು ಟೈಪ್ ಆಫ್ ಎನಿ ಒಂದು ಕೂಚ ಕೆಲಸ ಅಂದರೆ ವಿಶೇಷವಾಗಿ ದ್ರಾಕ್ಷಿ ಚಪ್ಪರಗಳಿರುತ್ತಲ್ಲ, ಆ ದ್ರಾಕ್ಷಿ ಚಪ್ಪರಗಳಿಗೆ ಇವರು ಕಂಬಿ ಮಾಡಿ ಮತ್ತು ಕೂಚುಗಳು ಉಣಿ ಚಪ್ಪರ ಮಾಡಿ ಮತ್ತು ಯಾವ್ಯಾವ ಚಿಲ್ಲರೆ ಬೆಳೆಗಳಿಗೆ ರೈತರಿಗೆ ಅನುಕೂಲ ಆಗಬೇಕು ಕಂಪ್ಲೀಟಾಗಿ ಇವರು ಇದು ಮಾಡಿಕೊಡ್ತಾರೆ. ಇವರ ಅಡ್ರೆಸ್ ಬಂದು ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಯ ಗುರುಮಡುಗು ಗ್ರಾಮದಲ್ಲಿರ್ತಾರೆ. ಇವರ ಒಂದು ರೂಲ್ ಮಾಡೋ ಲೀಡ್ ಮಾಡೋದಕ್ಕೆ ಒಂದು ತಂಡದ ಒಂದು ಟೀಮ್ ಓನರ್ ಇರ್ತಾರೆ. ಅವ್ರ ಹೆಸರು ಬಂದು ಶಿವರಾಜ್ ಅಂತೇಳಿ. ಅವ್ರ ನಂಬರ್ ಬಂದು six three six two double three two seven double two ಅಂತೇಳಿ. ಎನಿ ಒನ್ ವರ್ಕು ನೀವು ಎಲ್ಲೇ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಎಲ್ಲೇ ವರ್ಕ್ ಹೇಳಿ, ನಿಮಗೆ ಹೆಚ್ಚಿನದಾಗಿ ನಿಮ್ಮ ಗೊತ್ತಿರೋವಂಥವ್ರಿಗೆ ಕರ್ನಾಟಕದ ಯಾವುದೇ ಮೂಲೆಯಲ್ಲಾದರೂ ಇವರು ಹೋಗಿ ಕೆಲಸ ಮಾಡಿಕೊಡ್ತಾರೆ. ಅವ್ರನ್ನ ಹೆಚ್ಚು ಈ ಸಂಪರ್ಕಿಸ್ಬೇಕಂತ ಹೇಳಿದ್ರೆ ಕಾಂಟ್ಯಾಕ್ಟ್ ಕೊಟ್ಟಿರೋಂಥ ಮೊಬೈಲ್ ನಂಬರಲ್ಲಿ ಅವ್ರನ್ನ ನೀವು ಭೇಟಿ ಮಾಡಿ ಅವ್ರನ್ನ ಸಂಪರ್ಕಿಸಿ ಒಳ್ಳೆ ಕೆಲಸ ಮಾಡಿಕೊಡ್ತಾರೆ. ಫಸ್ಟು ನೀವು ಅವ್ರು ಮಾಡಿರೋಂಥ ಕೆಲಸವನ್ನು ನೋಡಿ ನಂತರ ಕೆಲಸ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಪ್ರಾಮಾಣಿಕವಾಗಿ ಮಾಡಿದ್ರೆ ಮಾತ್ರ ನಮಗೆ ಕೆಲಸ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಬೇರೆಯವರೆಲ್ಲ ಕಳಪೆ ಗುಣಮಟ್ಟದಲ್ಲಿ ಅದು ಇದು ಮಾಡಿರ್ತಾರೆ, ಬೇರೆಯವ್ರ ಕತೆ ನಮಗೆ ಬೇಡ, ನಮ್ಮ ಕೆಲಸ ನೋಡಿ ನಮಗೆ ಕೆಲಸಗಳು ಕೊಡಿ ಅಂತ ಹೇಳಿದ್ದಾರೆ. ಅದರಿಂದ ಕಾಯಕವೇ ಕೈಲಾಸ ಅಂತೇಳಿ ಬದುಕ್ತಿರುವಂಥ ಇಂಥ ಗ್ರಾಮದ ವಿಶೇಷವಾಗಿ ಈ ಲೇಬರ್ಸು ದುಡಿಮೆ ನಂಬಿ ಬದುಕ್ತಾ ಇರುವಂಥವ್ರು ಇವ್ರಿಗೆ ಕೆಲಸ ಕೊಟ್ಟು ನಿಮ್ಮ ಕೆಲಸಗಳು ಏನೇ ಇದ್ರೂ ಫೆನ್ಸಿಂಗ್ ವರ್ಕು, ಲೇಔಟ್ಗಳು, ರೈತರಿಗೆ ಚಪ್ರದ ಕೂಚ ಕೆಲಸ ಏನೇ ಇದ್ರೂ ಚಪ್ರದ ದ್ರಾಕ್ಷಿ ಕೆಲಸಗಳು, ಇನ್ನಿತರೆ ಎನಿ ಪೆನ್ಸಿಂಗ್ ವರ್ಕ್ ದಾಳಿಂಬೆ ತೋಟದಲ್ಲಿ ಸಹ ಅವರು ಅದನ್ನು ಕೂಚ ಎತ್ತಿ ಅದಕ್ಕೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ದಾಳಿ ದಾಳಿಂಬೆ ತೋಟದಾಗ ದಾಳಿಂಬೆ ತೋಟದಾಗ ಕೂಸು ಕೂಸು ಐತೆ ಕಂಬಿ.
ಈ ಥರ ರೈತರಾಗಿ ಏನೇನು ಉಪಯೋಗ ಆಗುತ್ತೋ ಆ ಫೆನ್ಸಿಂಗ್ ಕಂಪ್ಲೀಟಾಗಿ ಇವ್ರು ಮಾಡಿಕೊಡ್ತಾರೆ. ಕೆಲವು ವಿಧವಾದ ನಿಮಗೆ ಹಾಕಿರ್ತೀನಿ, ಇಲ್ಲಿ ನೋಡ್ಬೋದು ನೀವು ಕೆಳಗೆ. ಇವ್ರ ಕಂಪ್ಲೀಟ್ ಅಡ್ರೆಸ್ಸು, ಇವ್ರ ಫೋನ್ ನಂಬರು, ಇವರು ಎಲ್ಲ ಮೇಸ್ತ್ರಿ ಏನಿರ್ತಾರೋ ಅವ್ರ ಟೀಮ್ ಓನರ್ ನಂಬರು ಎಲ್ಲ ನನಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ದಯವಿಟ್ಟು ಸಂಪರ್ಕಿಸಿ ಮಾಡಿ. ಈ ವಿಡಿಯೋ ಇನ್ನಷ್ಟು ಜನಕ್ಕೆ ಮಾಹಿತಿ ತಲುಪಿಸ್ಬೇಕಂತ ಹೇಳಿದ್ರೆ ನಿಮ್ಮ ಸ್ನೇಹಿತರು ಮತ್ತು ಬಂಧು ಬಳಗದವರು ಈ ಫೆನ್ಸಿಂಗ್ ವರ್ಕ್ ಮಾಡಬೇಕು, ತುಂಬ ಚೆನ್ನಾಗಿ ನೀಟಾಗಿ ಗ್ರ್ಯಾಂಡಾಗಿ ಬರಬೇಕು, ಒಳ್ಳೆ ರಿಯಾಯಿತಿ ದರದಲ್ಲಿ ನಮಗೆ ಬೇಕು ಅನ್ನೋರು ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಕನ್ನಡ ಮೈತ್ರಿ ನ್ಯೂಸ್ನಲ್ಲಿ ವಿಶೇಷವಾಗಿ ನೀವೇನಾದರೂ ನೋಡಿ ಕಾಲ್ ಮಾಡಿ ಅವ್ರನ್ನ ಸಂಪರ್ಕಿಸಿ ಮಾಡಿದ್ರೆ ರಿಯಾಯಿತಿ ಕೊಡ್ತೀವಿ. ನಿಮ್ಮ ಚಾನಲಿಂದ ಬಂದಿದೆ ಅಂತ ಹೇಳಿದ್ರೆ ನಾವು ಕಡಿಮೆ ದರದಲ್ಲೇ ನಿಮಗೆ ಫೆನ್ಸಿಂಗ್ ವರ್ಕ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಒಂದು ಸಲ ಸಂಪರ್ಕಿಸಿ ಅವ್ರಿಗೆ.